ಏನಂದಿಲ್ಲ ಕುಡುಕ್ರ?
ಕುಡುಕರು.
ನಿನ್ನವನು ಇನ್ನೊಮ್ಮೆ ಕುಡುಕ್ ಅಂದಿದ್ದ ಕರೆ ಆದ್ರೆ ನಿನ್ನ ಹೆಡಕು ಮರಿ ಹಂಗ್ ಬಿಡುತ್ತೀನಿ ಮತ್ತ.
ಏ ಯಾಕ ಕುಡುಕ್ರಾರ ಮತ್ತೇನನ್ಬೇಕು ಅವ್ರಿಗೆ?
ಏಯ್ ಮದ್ಯ ಪ್ರೇಮಿಗಳ ನಮಗೂ
ಹಾ, ಅಯ್ಯೋ ಇವ್ರ ಬಿಲ್ಡಪ್ ಬೇರೆ ಕೇಳು ಅದಕ್ಕ.
ಅವಿ.
ಹಾ,
ಇಡೇ ಲಾಕ್ಡೌನ್ಯಾಗ ನಿಮ್ಮಂತ 30 ರೂಪಾಯಿ ಲಿಫ್ಟಿ ಖರ್ಚು ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ.
ಮತ್ತಾರಿಂದ
ನಮ್ಮಂತ 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳಿಂದ ಸರ್ಕಾರ ನಡೆದೈತದ. ಒಟ್ಟು ನಮ್ಮದೈತಲ್ಲ ಮಾಳ.
ಎಲ್ಲಿದ್ದು? ಅಲ್ಲ, ನೀ ರೊಕ್ಕ ಹೆಂಗ್ ತೊಗೊಂಬರ್ತಿ ಹೇಳನು? ನಾವ್ ಚಾಕ್ಲೇಟ್ ಡಬ್ಬ್ಯಾಗ ನಾ ಕುಡಂಗಿಲ್ಲ, ಹಾಲು ಕುಡಿತೀನಿ ನಾ.
ಅವಿ ನೀ ಕುಡಿದಿಲ್ಲನ? ಏನ
ಹಾಲು ಕುಡಿತೀನಿ.
ಈಗೂ?
ಹಾ ಹೌದು. ಏ ಇಲ್ಲ, ನಾನು ಎಮ್ಮಿ ಹಾಲು ಕುಡಿತೀನಿ. ಎಮ್ಯು ಎಮ್ಯು.
ಮತ್ತ ಹಂಗಾರ ಹೇಳ ನಿನ್ನವನ.
ಹಾ, ನೀ ಬೇರೆ ತಿಳ್ಕೊಬೇಡ.
ಏ ಅಯ್ಯೋ ಅಯ್ಯೋ ಪೂರಾ ಬರ್ಗೆಟ್ಟ ಬಂದಾನ ಅನ್ಸತ್ತೆ ಇವತ್ತ.
ಅದಕ್ಕೆ ಇಟ್ಟು ಬೆಳ್ಳ.
ಅಣ್ಣ ಹುಷಾರಿ, ಮೊದಲ ನೈಟ್ ಪ್ಯಾಂಟ್ ಹಾಕಿ ಹೊಳ ಮುಳ್ಳ ಎದ್ದು ಕುಂದ್ರೋಗ ಯಾವನಾರ ತೆಳಗ್ ಜಗ್ಗ್ಯಾನ ಮತ್ತ. ಹಾ ಏ ಜಗ್ತೇನೆ ಅವೇ ಹೇಳಿ, ಯಾ ಹಾಲು ಕುಡಿತಿ?
ನಾನು ಎಮ್ಮಿ ಹಾಲು ಕುಡಿತೀನಿ ಅದಕ್ಕೆ.
ಅವನ ಕುಡಿ ಭಾಳ ಚಲೋ.
ಯಾಕ?
ಬಿಚ್ಚಿ ಬಿಟ್ಟು ಗುಡ್ಲಿ ಅವನವನು ಇಲ್ಲಿ ಊರಿಂದ ಅಡ್ಡಾಡಿ ಬಂದಿರತ್ತಾವ.
ಯಾಕಂದ್ರ ಅದ್ರೊಳಗ calcium, vitamin D, vitamin C, vitamin F.
ನೀ ಹಾಲು ಕುಡಿತಿಲ್ಲ?
ಹೌದು ಹೌದು.
ದಿನ 3 ಹೊತ್ತು ಕುಡಿತಿಲ್ಲ? ಈ ಲೈಟಿಂಗ್ ಕಂಬ ಅಳಿಗಾಡ್ಸಿ ಇಲ್ಲೇ ಐತಿ.
ಏ ಹಂಗ್ಯಾಂಗ ಅಳಿಯಾಡ್ಸಕ್ ಬರ್ತೈತ್ರಿ?
ನಿಮ್ಮವನು ನಾವು ದಿನ 10 10 ಕಂಬ ಅಳಿಗಾಡಿಸ್ತೀವಿ.
ಹೆಂಗ ಹೆಂಗ?
3 ಬೇಡ 4 ಕ್ವಾರ್ಟರ್ ಬಿತ್ತಂದ್ರ ಅಯ್ಯಿ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ಅಯ್ಯ, ಅದಕ್ಕೆ ಕುಡುಕ್ರಂತೀವಿ ನಾವು.
ನಿನ್ನವನು ಕುಡಿದು ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಅಂಜುಟಿಗ್ಯಾಗ ಒಂದು ನಾಯಿ ನಮ್ಮ ಮುಂದೆ ಬರಂಗಿಲ್ಲ.
ಏ ಹಂಗ್ಯಾಂಗ ಬರಂಗಿಲ್ರಿ, ಎಲ್ಲಾರು ಮುಂದ್ ಕಾಮನ್ ಆಗಿ ಬರ್ತಾವು.
ಅವನವನು ಮ್ಯಾಗ ಬಿದ್ದು ಸತ್ತಿಗೆತ್ರವ.
ಓ ಅದಕ್ಕೂ ಭಯಾರುಗೆ.
ಹಾ ನೀ ನಗಬೆ ನಕ್ಕಿ ಇಲ್ಲೋ ಆಮ್ಯಾರ?
ಹಾ ಯವ್ವ ಅದ್ರ
ಆಕಿ ಈಗ ನಗತಾಳ ನೋಡು, ನಗ
ನಗು ಯವ್ವ ನಗು.
ಚೀ ಕಾಳಿ ನಗ. ಆ ನಕಳ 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 ಆಯ್ ಮುದುಕಿ ಏನೋ ನಗತ್ತೀವ ನೀ? I love you ನಗ.
ಆ
ಹಾ
ಏನಂದಿ?
ಅವಿ ಬರೇ ಮುದುಕಿಗೆ I love you ಅಂದ್ರೆ ಎಲ್ಲಾರು ನಕ್ರಿ ಇವ್ರು.
ಹಾ ಹೌದು.
ಅದ ಬ್ಯಾರೆ ಯಾರಿಗಾರ ಅನ್ಲಿ ಹೊಸರು ಕೊಡ್ಲಿ ಬಡಿ ತೊಗೊಂಡ್ ಬೆನ್ ಹತ್ತಾರ.
ಹಾ ಸುಮ್ಮನ. ಹಾ
ಎದಕ್ ಬೇಕ ನಮಗ? ಆರಾಮದಿಲ್ಲ ಆಯಿ? ಹ್ಞೂ ಎಲ್ಲ ಮುಗ್ದಿನ ಪರ್ಸನಲ್ ಭೇಟಿ ಆಗ್ನಿ.
ಯಾಕೆ ಭೇಟಿ ಆಗ್ಬೇಕು?
ಫೋನ್ ನಂಬರ್ ಕೊಡ್ತೀನಲ್ಲ.
ನಮ್ಮ ಅಜ್ಜ ಅದಾನ, ಹುಷಾರಿರು.
ಆಚೆಗೆ ಬ್ಯಾಸರಿಗೆ ಮುಂದೆ ತಂದು ಕುಂದರ್ಸ್ಯಾನ.
ಕೊಡ್ಬೇಡವ ನೀ, ಆಮೇಲೆ ನಿನ್ ನಂಬರ್ ಅದು ಕೊಡಕ್ ಹೋಗ್ಬೇಡ.
ಆರಾಮದಿ ಇಲ್ಲಿ?
ಆರಾಮ್.
ಈಗ ಹಿಂಗದಿ, ಅವಾಗ ಹೆಂಗೆ ಇದ್ದೆ ಅಯ್ಯನ? ಅಯ್ಯ ನಾಚಾಳ ನಾಚಾಳ.
ಏ
ಆ ಬರ್ತಡೆ ಪಾರ್ಟಿ, ಬರ್ತಡೆ ದಿನ ಇಂಥ gift.
ಆ
I can't believe this. Okay,
ನೋಡು ಯಾವ, ನನ್ 4 ದಿನ ಇಟ್ಕೊಂತಿಲ್ಲ ನನಗ.
4 ದಿನ ಇಟ್ಕೊಂತಿಲ್ಲ.
ಮನಿಯೊಳಗೆ ಇಟ್ಕೊಂತಿಲ್ಲ ಅಂತ ಕೇಳಾತೀನಿ.
ಯಾರ ಅಜ್ಜನ ನಮ್ಮ ಆಯಿ ಕೇಳತ್ತೀವ ಏನ? ಆಯಿ ಅಜ್ಜನ ಕೇಳತ್ತೀವ?
ಏ ಅಲ್ಲೆಲ್ಲ ಅಲ್ಲೆಲ್ಲ, ನಮ್ಮ ಅವನ್ ಕೇಳಾತೀನಿ ನಾ.
ಇರಲ್ಲ ಇರಲ್ಲ.
ಹಾ, ಯಾಕಂದ್ರ ಅವ್ರದ್ದು ಮನಸ್ಸು ದೊಡ್ಡದೈತಿ.
ಅದ ಆಯಿ ಎಲ್ಲರೂ ಹೊಲಕ್ ಪಲಕ್ ಹೋದಾಗ ಅಜ್ಜಗ ಅನುಕೂಲ ಆಕೈತಿ ಇರ.
ಆ ಏ ಬ್ಯಾಡ,
ಅಂದ್ರ ಚಾ ಮಾಡ್ಕೊಡಕ ಮುಸ್ರಿ ತಿಕ್ಕಾಕ ಅನುಕೂಲ ಆಕೈತೆ ಅಂದೀವಿ ನಾವು.
ನಾ ಈ ಊರ್ ಮಗಳದೀನ್ರಿ,
ಯಾವ ಮಗ ಹೇಳ್ದೆ ಅವ?
ನಾ ಹೇಳಾತೀನಿ ಹ್ಞೂ ಅಂದ್ರಿ.
ನೀ ದುನಿಯಾ ಹೇಳ್ತಿ, ಈ ಊರಿಗೆ ಸೊಸಿ ಇದೀನಿ.
ಏ ಇಲ್ಲ, ಈ ಊರ್ ಮಗಳದೇನಿ.
ಅಲ್ಲ, ಸೊಸೆ ಅಂದ್ ಕೂಡ್ಲೆ ಇವು ಎಷ್ಟು ಖುಷಿ ಹಾಕೋ ನೋಡಿ.
ಅಯ್ಯೋ, ನೀ ಬಾ ಜಿಗಿದಾಡ್ಬೇಡ.
ಅದಕ್ಕ ಹೇಳೋದು, ಭೂಮಿ ಮ್ಯಾಗ ಆಸ್ತಿ ಮಾಡ್ತೀವಲ್ಲ ಗೊತ್ತಿಲ್ಲ, ಹಿಂಗ ದೋಸ್ತಿ ಮಾಡ್ಬೇಕಂತ ಹಿಂಗ.
ಹಾ, ಏನದು? ಅಯ್ಯ ದೋಸ್ತಿ ಇಲ್ಲ, ನಮ್ಮಂತ ಹುಡುಗಿಯರಿಗೆ ಕಟ್ಕೊಳಕ ಪುಣ್ಯ ಮಾಡಿರ್ಬೇಕು.
ಅವಿ ಅವಿ ನಿನ್ನಂತ ಹುಡುಗಿಯರ್ ಕಟ್ಕೊಳ್ಳಕ ಮಕ ನೋಡು ತೂತು ಡಾಬರಿ ಆಗೈತಿ.
ಯಾಕ? ಹಾ, ನಮ್ಮಂತ ಹುಡುಗಿಯರು ಯಾಕ?
ಇನ್ನೂ ಒಂದು ಲೆಕ್ಕಕ್ಕ ಆ ಆಯಿನ ಎಟ್ಟ ಚಂದ ಅದಾಳ.
ನಾ ಹೆಂಗ್ ಕಾಣತ್ತೀನ್ರಿ ಇಷ್ಟು ಸ್ಮಾರ್ಟ್ ಗರ್ಲ್?
ಗ್ಯಾಸ್ ಒಲಿ ರಿಪೇರಿ ಮಾಡೋರ್ ಬಂದಾರ್ರಿ.
ಇಂತ ಒಳ್ಳೆ ಹುಡುಗಿನ ಹೆಸರಿಡ್ತೆ, ಎಷ್ಟು ಸ್ಮಾರ್ಟ್ ಆಗಿ ನಿಂತೀನಿ ನಾನು.
ಏ ಯಾವ ಏ ಸ್ಮಾರ್ಟ್ ಅಂದವ ಯಾರೇ?
ಏಯ್, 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 ಏ ನಾ ಅಂತ ಹೇಳ್ರು,
ಏ ಸ್ಮಾರ್ಟ್ ಅಂದವ ಯಾರೇ?
ನಾ ಅಂತ ಹೇಳ್ರು.
ಏ ಅಣ್ಣ, ನೀವ್ ಯಾರ ಅಂದ್ರೇನಪ್ಪ ಹುಲಿಗುಳ?
ಏನ?
ಅಯ್ಯೋ, ಅಲ್ಲಿ ತನಕ ಗಿಚ್ಚದಾರಪ್ಪ ಮಂದಿ.
ಈ ನಮ್ಮ ಅಕ್ಕ ತಂಗಿಯರ್ ಹೇಳ್ತಾರ, ನಾವು ಸೂಪರ್ ಅಂತ ಕೈ ಮಾಡ್ರಿ,
ಅಣ್ಣ, ಲಕ್ಷ್ಮಿ ಸ್ಮಾರ್ಟ್ ಅದ್ರಿ ಅನ್ನೋರ್ ಕೈ ಎತ್ರಿ.
ಸೂಪರ್ ಅಂತ ಕೈ ಮಾಡ್ರಿ.
ಯಾರ್ಯಾರ ಕೈ ಎತ್ತಿರಿ ನಿಮ್ಮ ಕರಿ ಚೋಳ ಕಡಿಯ.
ಏ ಯಾಕ ಹೊಟ್ಟೆ ಕಿಚ್ಚನು? ಹೊಟ್ಟೆ ಕಿಚ್ಚವ್ರಿಗೆ.
ಮೈಲಾರ್ ಚಂದ ಅದ ಅನ್ನೋರ್ ಕೈ ಎತ್ರಿ.
ಅಯ್ಯೋ ಬಿಡ್ರಿ ಸಾಕು. ಹಾ, ನೀವೆಲ್ಲ
ಎಲ್ಲ ನನ್ನ ದೋಸ್ತಿಗಳಿಗೆ ಇದಕ್ಕ ಅನ್ನೋದು ರೀ ದೋಸ್ತಿ ಚಂದರ ಇರ್ಲಿ ಹೆಂಗ ಇರ್ಲಿ, ಮನಸ್ಸು ಶುದ್ಧವಾಗಿದ್ರು ಮುಗಿತ, ಅದ ದೊಡ್ಡ ದೋಸ್ತಿ ಬೊಮ್ಮೆ ಮ್ಯಾಗ.
ಅಯ್ಯೋ ನಿಮ್ ದೋಸ್ತಿನ ಸ್ನೇಹ ಅಂತ ಒಳಗೊಳಗೆ ಕೆಚ್ಚಿ ಹಾಕ್ತಾರೋ. ಒಂದೇ ಪ್ಲೇಟ್ನಾಗ,
ಅವಿ ಅವಿ ಅದು ಕ್ಯಾಚ್ ಅಲ್ಲ, ಸ್ಕ್ಯಾಚ್ ಸ್ಕ್ಯಾಚ.
ಒಂದೇ ಪ್ಲೇಟ್ನಾಗ ಅನ್ನ ಉಂಡು ಮೂರ್ತ ಇರ್ತಾರೋ.
ಏನ್ ಇಡ್ತಾರ ನೋಡ್, ನಮ್ಮ ಸಾಹೇಬ್ರ ದೋಸ್ತಿ ಆಗ್ಯಾರ ಇಲ್ಲಿ. ಏನ ಮತ್ತೇನೈತಿ, ಮುಗದ ಹೋತ್ ಕತಿ. ಇನ್ನ
ಅಯ್ಯೋ ನಿಮ್ಮ ಬುರ್ಕ ತೆಗಿಲಾಕ
ಯಾರಪ್ಪಂದೇನೈತಿ, RCB cup ನಮ್ಮದೈತಿ.
ಯಾರಪ್ಪಂದೇನೈತಿ? CSK cup ನಮ್ದೈತಿ.
ಅವಿ ಅವ್ರ ಈ ವರ್ಷ ಬ್ಯಾಡತ್ತ ಮೊದಲ ಮನಿಗೆ ಹೋಗ್ಯಾರ. ಈ ವರ್ಷ ಏನಿದ್ರು ಅವನವನ ಈ ವರ್ಷ ಬೇಕಾದ್ರೆ ಲವ್ ಮಾಡಿದ ಹುಡುಗಿ ಕೇಳ್ರಿ ಬಿಟ್ಟು ಬಿಡ್ತೀವಿ ನಾವು.
ಆ
ಆದ್ರೆ RCB ಬಿಡು ಮಕ್ಕಳಲ್ಲ ನಾವು.
ನೋಡು
ಆದ್ರೆ ನನಗೊಂದು ನೋವು ಐತನ, ಈ ವರ್ಷ ಏನಾರ ಕಪ್ ಗೆದ್ದು ಬಿಟ್ರೆ ಇಷ್ಟು ಕ್ರೇಜ್ ಉಳಿಯಂಗಿಲ್ಲ ಅದ ನಮ್ಮದು.
ಏನದು? ಯಾಕ?
ಉರ್ಸಾಕ ಅನುಕೂಲ ಆಗಂಗಿಲ್ಲ ನಮಗ.
ನಾವು CSK ದವ್ರ 5 ಕಪ್ ಗೆದ್ದಿ ಎಷ್ಟು ಖುಷಿ ಅಲ್ಲ?
ಮಡಿಚಿ
ಅವ್ರು ಗೆದ್ದಿಲ್ಲ ಅನ್ನೋದು ಹೊಟ್ಟೆ ಕಿಚ್ಚ, ಅದಕ್ಕ ಅವ್ರು ಕೊಳತಾರ ಅವ್ರು.
ಅವಿ ಎಷ್ಟು ಕಪ್ ಗೆದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಅಭಿಮಾನಿ ಹೃದಯ ಗೆದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಆಕತಿ.
ಮತ್ತೆ ನಾವು ಗೆದ್ದೀವಿ ಹೃದಯ.
ನಿಮ್ಮವ್ರು ನೀವು ಹೃದಯ ಗೆಲ್ಲೋರ ನೀವು ಎದ್ದು ಹೃದಯ ಊರಾಗ ಗೋರಿ ಕಟ್ಟೋರ್ ನಿಮ್ಮ ಅವ್ರು ನೀವು.
ಹೌದು ಮತ್ತ? ಹೇ ನೋ ವೇ, ನಾವು ಹುಡುಗರಿಗೆ ನಮ್ಮಗ ನಾವು ಸಾಧನೆ ಸಾಧನೆ ನೋಡಿ.
ಭಕ್ತರ ಕೈ ಮುಗಿದ್ರನ ದೇವ್ರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವ್ರಿಗೆ ಬೆಲೆ.
ಹೌದು ಹುಲಿ, ಹೌದು.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗ್ಯಾರಿಗೊಂದು ಬೆಲೆ ಬೆಲೆ ಬೆಲೆ.
ಯಾರು ಹೇಳಿದ್ರ ಬೆಲೆ ಅಂತ? ನಮ್ಮತ್ತ ಸ್ಮಾರ್ಟ್ ಗರ್ಲ್ ಇರ್ತಾರಲ್ಲ, ಅದಕ್ಕೆ ನಿಮಗೊಂದ್ ಬೆಲೆ.
ಏ ಅವಿ, ನಿನಗೆ ಯಾವ ಮಗ ಸ್ಮಾರ್ಟ್ ಅಂದ ಅವ್ನ ಫೋಟೋರ ಕೊಡ ನನ್ನ ಕೈಯಾಗ.
ಏ ಅಕ್ಕ, ಈ ಹೂ ಅನ್ರು ಅಕ್ಕ.
ಹಂಗಲ್ಲದ ಕೇಳುದು ಯವ್ವ ಯಾಕ.
ಹಾ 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 ಅವ್ವ ಅಕ್ಕ, ಅವ್ವ ಅಕ್ಕ, ನಮ್ಮ ಚಿಗವ್ವ.
ಹಾ ಕೇಳ. ಅವ ಅಕ್ಕ ಬಿಜಾಪುರಿಂದ ಬಂದಾಳ, 10 ರೂಪಾಯಿ ಕೊಡ್ರಿ ಹೋಗ್ಕಳ ಹೊಳ್ಳಿ.
ಏ ಇಲ್ಲ, ನಾನು ಅವ್ರಿಗೆ ಮಾತಾಡ್ಸಾತೀನಿ.
ನಿಮ್ಮ ಅವನು ಬರೀ ಇವ್ರನ್ನ 10 ಕೇಳಿ, ಇಲ್ಲಿ 100 ಕೇಳು, ನಿಮ್ಮವನು 500 ಬರ್ತಾವ.
I
ಹಾ, ಅವ ಅವ್ರ ಅಯ್ಯೋ ಸಜ್ಜಾಗ್ಯಾರ ಅವ್ರ.
thank you so much brothers, thank you.
ಯಾವ ಮಗ? ಏಯ್, ನಿಮ್ಮ ಅವನು ಒಟ್ಟು ಹುಡುಗ್ಯಾರ ಅಣ್ಣ ಅನ್ಕೊತ ಹೋದ್ರೆ ನಾವೇನು ಮಠಕ್ಕೆ ಹೋದ?
ಇವರೆಲ್ಲ ನಮ್ಮ ಬ್ರದರ್ಸ್, ಯಾಕಂದ್ರ ಅವ್ರ ಮನಿ ಮಗಳದೀನಿ. ಅವ್ರ ಏನಂತಾರ ನಂಗ ಅಣ್ಣ.
ಯಾವ ಮಗ ಹೇಳಿದವ ನೋಡು, ಇಡೀ ಊರಿಗೆ ಸೊಸಿ ಆ ಕಾಕ ಗಟ್ಟ ಮಗಳನಿ.
ಮಾದೇಶ, ನೀ ಆ ತರ ನೋಡ್ಬೇಡ.
ಹೌದಿಲ್ಲ ಕಾಕ? ನಿನ್ನ ಮಗಳು ಹೌದಿಲ್ಲಿಕ್ಕಿ? ಮಾವ ಆರಾಮದಿಯಾ? ಮಾಮ ಆರಾಮದಿಲ್ಲ? ಹ್ಮ್.
ಆರಾಮ. ಆ ಸೈಡ್ ಸೈಡ್ ಮಾತಾಡ್ಸು, ಅವ್ರ ಸೈಡ್ ಅದರನ್ನು.
ಆ ತಲೆ ಮ್ಯಾಗ ಟವಲ್ ಹಾಕೊಂಡ್ ಕುಂತಾನಲ್ಲ, ಅವಂಗ ಜೀವನ ಸಾಕಾಗೆ ಕೂತಾನ ಅನ್ಸುತ್ತಿಲ್ಲ.
ಹಾ, ಎಸ್ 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 ಎಸ್. ಮೇ ಹೂನಾ ಮಾವ, ನೀ ಯಾಕೆ ಟೆನ್ಷನ್ ತಗೊಂತಿ
ಅವಿ ಮದುವೆ ಆಗೋಕ್ಕಿಂತ ಮೊದಲು ಜಾಕಿ ಆಗಿದ್ದ, ಈಗ ನೋಡಿದ್ರೆ ಗೊತ್ತಾಕೈತಿ.
ಇವಾಗ?
ಅದಕ್ಕೆ ಹೇಳ್ತೀನಿ ಅನುಭವದ ಮಾತು, ಮದುವೆ ಆಗ್ಲಿಲ್ಲ ಅಂದ್ರೆ ಏನ ಕಳ್ಕೊಂಡಂಗ, ಮದುವೆ ಆಗ್ಲಿಲ್ಲ ಅಂದ್ರೆ ಏನ ಕಳ್ಕೊಂಡಂಗ, ಮದುವೆ ಆದ್ರ ಎಲ್ಲ ಕಳ್ಕೊಂಡಂಗ.
ಅದಕ್ಕೆ ಏನದು? ಮದುವೆ ಆದ್ಮೇಲೆ? ಹೌದು, ಮದುವೆ ಆದ್ರ ಮಾವ ನಾ ಇಬ್ರು ಮ್ಯಾಚ್ ಆಗ್ತೀವಿ ಅಂತ ಸೇಮ್ ಕಲರ್ ಹಾಕೊಂಡ್ ಬಂದಿಯಾ ಮೇಲ್ಗಡೆ?
ಇದು ಮುಗ್ದಿಂದ ಭೇಟಿಯಾಗಿ ಶೆಡ್ಡಿ ಕರ್ಕೊಂಡು ಹೋಗಾನ. ಓಕೆ, ಈಗ ವೇದಿಕೆ.